ಗಣರಾಜ್ಯೋತ್ಸವ. ಈ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯ ಕೊಡ್ಲಿಕ್ಕೆ ಇಚ್ಛೆಪಡ್ತೀನಿ. ಸ್ವಾತಂತ್ರ್ಯ ನಂತರ ಏನು ಅನೇಕ ಮಹನೀಯರು ತ್ಯಾಗ ಬಲಿದಾನಗಳ ಅಡಿನಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಈ ಗಣಗಳು ಸಾಕಷ್ಟು ಗಲಾಟೆ, ಅದೇ ಸಾಮಂತ ರಾಜರು ಅವರವ್ರದೇ ಆದ ಇದಕ್ಕೆ ಪ್ರದೇಶಕ್ಕೆ ಹಕ್ಕು ಸ್ಥಾಪನೆ ಮಾಡ್ಲಿಕ್ಕೆ ಕೊಟ್ಟರು. ದೊಡ್ಡ ಒಂದು ಗಲಾಟೆನೆ. ಅಂತ ಸಮಯದಲ್ಲಿ ನಮ್ಮ ಧೀಮಂತ ವಲ್ಲಭಭಾಯ್ ಪಟೇಲ್ ಅವರ ಎಂತಹ ಧೀಮಂತಿಕೆ ಅಂದ್ರೆ ಎಲ್ಲರನ್ನು ಒಗ್ಗೂಡಿಸಿ ಗಣತಂತ್ರ ವ್ಯವಸ್ಥೆಗೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಒಂದು ಇಡೀ ಒಕ್ಕೂಟ ಒಕ್ಕೂಟ ವ್ಯವಸ್ಥೆಗೆ ಎಲ್ಲ ರಾಜ್ಯಗಳನ್ನ ಸೇರಿಸಿ ಒಂದು ಇಡೀ ದೇಶದ ಅಡಿನಲ್ಲಿ ಎಲ್ಲ ರಾಜ್ಯಗಳು ರಾಜ್ಯವಾರು ವಿಂಗಡಣೆಗಳಾಯಿತು. ಸೊ ಅವರೆಲ್ಲ ಸೇರಿ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಅದಕ್ಕೆ ದೊಡ್ಡ ದೊಡ್ಡ ನಮ್ಮ ತ್ಯಾಗಮಯಿ ತ್ಯಾಗ ತ್ಯಾಗ ಬಲಿದಾನಗಳೇ ಸಾಕ್ಷಿ. ಮಹಾತ್ಮ ಗಾಂಧಿನ ಇವತ್ತು ಎಷ್ಟು ಮಟ್ಟಿಗೆ ನೆನೆಸ್ಕೊಂಡ್ರು ಸಾಲದು. ಈ ಒಂದು ಗಣತಂತ್ರ ವ್ಯವಸ್ಥೆಯಲ್ಲಿ ನಾವೆಲ್ಲ ಬಹಳ ಶಾಂತಿ, ಸುಖ, ನೆಮ್ಮದಿಯಿಂದ ಬದುಕ್ತಾ ಇದ್ದೀವಿ. ಅದಕ್ಕೆ ಸಂವಿಧಾನದ ಅಡಿ, ಸಂವಿಧಾನ ಶಿಲ್ಪಿ ಅವ್ರನ್ನ ಕೂಡ ಇವತ್ತು ನೆನೆಸ್ಕೋಬೇಕು. ಎಲ್ಲ ಮಹನೀಯರನ್ನ ಇವತ್ತು ನೆನೆಸ್ಕೊಳ್ಳುವಂಥ ದಿವಸ ಈ ಒಂದು ಒಂದು ರಾಷ್ಟ್ರೀಯ ಹಬ್ಬ. ಅದಕ್ಕೆ ನಾವೆಲ್ಲರೂ ತಲೆಬಾಗೋಣ. ಎಲ್ಲರೂ ಸಹೋದರತ್ವದಲ್ಲಿ ಈ ಕಚ್ಚಾಟಗಳು ಅವು ಇವು ಬಿಟ್ಟು, ಈಗ ನೀವುಗಳಾದರೂ ನೋಡಿದ್ದೀರಿ ಭಾರತ ಎಂಥದ್ದು ದೊಡ್ಡ ದಾಪುಗಾಲು ಇಡ್ತಾ ಇದೆ ಅಭಿವೃದ್ಧಿನಲ್ಲಿ, ಸ್ಪೇಸ್ ಟೆಕ್ನಾಲಜಿಲಿ ಇರ್ಬೋದು, ಆಮೇಲೆ ಆರ್ಥಿಕತೆಯಲ್ಲಿ ಇನ್ನೇನು ವೆರಿ ವೆರಿ ಬಹಳ ಹತ್ತಿರದಲ್ಲೇ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಇಡೀ ಪ್ರಪಂಚದಲ್ಲಿ ಆ ಮಟ್ಟಕ್ಕೆ ಮಿಂಚ್ತಾ ಇದೆ Bharat. At the same time ಇಂಥ ಒಂದು ಸಮಯದಲ್ಲಿ ಕಚ್ಚಾಟಗಳು, ಕಿತ್ತಾಟಗಳು, ಈ ಟೆರರಿಸಮ್ಮು ಇವನ್ನೆಲ್ಲ ಒಡೆದೋಡಿಸ್ಬೇಕು. ಸೊ ಎಷ್ಟು ಸಮೃದ್ಧವಾಗಿ ಭಾರತ ಇದೆಯೋ ಅಷ್ಟೇ ಅಕ್ಕಪಕ್ಕದ ದೇಶಗಳು ಕೂಡ ನಮ್ಮ ಶತ್ರು ರಾಷ್ಟ್ರಗಳು. ಸೊ ಅಂತ ಒಂದು ಅವರ ಅವರ ಕಿರುಕುಳದ ಸಾಕಷ್ಟಿದಾವೆ. ಇಂಥ ಒಂದು ಸ್ಥಿತಿಲಿ ನಾವೆಲ್ಲರೂ ಪ್ರಪ್ರಥಮವಾಗಿ ಒಗ್ಗಟ್ಟಾಗಿರ್ಬೇಕು, ಸಹೋದರತ್ವ ಬೆರೆಯಬೇಕು. ನಾವೆಲ್ಲ ಒಂದು ಇಡೀ ದೇಶದ ದೇಶಾಭಿಮಾನಿಗಳಾಗಿ ನಾವೆಲ್ಲ ಬೆಳೆಯೋಣ ಅಂತ ಹೇಳ್ತಾ ಮತ್ತೊಮ್ಮೆ ಶುಭಾಶಯ ಕೋರ್ತಾ.